ಉಳಿದ ವಿಜಯೇಂದ್ರ ಅವರು, ಇನ್ನು ಅವರು ಬ- ನೀವೆಲ್ಲ ಕಾಂಗ್ರೆಸ್ಸಾ? ಅವರು ತಂದೆಯವರು ಬಂದಾಗ ಹೇಗೆ ನೀವು ಚಪ್ಪಾಳೆ ತಟ್ತೀರೋ, ಅವ್ರ ಮಗ ಬಂದಾಗಲೂ ಹಾಗೇನೆ ಚಪ್ಪಾಳೆ ತಟ್ತಾ ಇದ್ದೀರಿ. ಅವರ ಮೇಲೆ ಬಹಳ ಭರವಸೆ ಇದೆ, ಬಹಳ ಭರವಸೆ ಇದೆ. ಈಗ ನೋಡಿ, ಅವರು ಬಿ ಜೆ ಪಿ ಆದರೂ ಸಹ ನಮ್ಮ ಹತ್ರ ಬಂದಾಗ ಮಲ್ಲಿಕಾರ್ಜುನ ಕಾಂಗ್ರೆಸ್, ಏನಣ್ಣ ಅಣ್ಣ ಅಂತ ಮಾತಾಡಿಸಿದ್ರೆ ಹೊತ್ತು ಬಿರುನುಡಿ ಯಾವುದೂ ಮಾತಾಡಲಿಲ್ಲ. ಇವರೆಲ್ಲ ಎಷ್ಟು ದೊಡ್ಡ ಗುಣ ಇವ್ರದ್ದು ಅಂದರೆ, ಯಾವುದೇ ಪಕ್ಷ ಇರಲಿ ಇವರಿಂದ ಕಲಿಬೇಕು ನೀವು. ಯಾವುದೇ ಪಕ್ಷ ಇರಲಿ, ವಿಧಾನಸಭೆಯಲ್ಲಿ ಹಣ ಹಣಿ ಹೊಡೆದಾಡ್ತಾರೆ, ಒಳಗೆ ಹೊರಗೆ ಬಂದ ತಕ್ಷಣವೇ ತಪ್ಪಿಕೊಳ್ತಾರೆ ಒಬ್ರಿಗೊಬ್ಬರು. ಇದನ್ನ ನೀವು ಕಲ್ತ್ಕೋಬೇಕು. ವಿಧಾನದ ಕಾರ್ಯಕಲಾಪಗಳು ಬಿತ್ತರಿಸುವಾಗ ಎಷ್ಟು ವೀರಾವೇಶ, ಪಾಂಡವರು ಕೌರವರು ಹೋರಾಡ್ದಂಗಿರುತ್ತೆ. ಅದ್ರ ಹೊರಗೆ ಬಂದಾಗ ಮಾತ್ರ ಇಬ್ಬರು ಆತ್ಮೀಯತೆಯಿಂದ ಪರಸ್ಪರ ಹೊಂದಾಣಿಕೆಯಿಂದ ರಾಜ್ಯ ರಾಜ್ಯಭಾರ ಮಾಡ್ತಾರೆ. ಇಷ್ಟು. ಇನ್ನು ಉಳಿದ ಉಳಿದವರು ನಮ್ಮ ಮಾಜಿ ಸಂಸದರಾದಂಥ ಜಿ ಎಂ ಸಿದ್ದೇಶ್ವರವರು, ನಿಮಗೆಲ್ಲ ಒಂದು ಆಶ್ಚರ್ಯ ಆಗಿರ್ಬೋದು. ಸಿದ್ದೇಶ್ವರವರು ಮತ್ತು ಮಲ್ಲಿಕಾರ್ಜುನವರು ಉತ್ತರ ದಕ್ಷಿಣ ಉತ್ತರ ಧ್ರುವ, ನಿಮಗೆ ಗೊತ್ತಿದೆ. ಇಬ್ಬರು ಇವತ್ತು ಪ್ರಾಯಶಃ ಮೊಟ್ಟ ಮೊದಲಿಗೆ ಇಬ್ಬರು ನಮ್ಮ ಕೈ ಸಿಕ್ಕಿದ್ದಾರೆ ಇಲ್ಲಿ. ಅವ್ರಿಗೆ ಇಲ್ಲೇ ಇರಿ ಅಂತ ಹೇಳಿದೀವಿ. ಈಗ ಇವರೆಲ್ಲ ಈಗ ಬೇಗ ಹೋಗಬೇಕಾಗಿದೆ, ಉಳಿದವರು ಅವ್ರನ್ನ ಬೀಳ್ಕೊಡ್ತೀವಿ. ಇಬ್ಬರು ಬಂದಿರೋದು ನಮಗೆ ಸಂತೋಷ ಆಗಿದೆ. ಉಳಿದ ಆಮೇಲೆ ಈಗಲೇ ಹೇಳ್ಬಿಡ್ತೀವಿ, ಪರಸ್ಪರ ನಮ್ಮ ರಾಜಕೀಯ ಧುರೀಣರು ಪರಸ್ಪರ ಯಾರೂ ಸಹ ದೂಷಣೆ ಮಾಡ್ಲಿಕ್ಕೆ ಹೋಗಬಾರ್ದು. ಏನೇ ಇದ್ದರೂ ಖಾಸಗಿಯಾಗಿ ಕೂತ್ಕೊಂಡು, ಒಂದು ಮನೆತನ ಇದ್ದಂಗೆ ಖಾಸಗಿಯಾಗಿ ಕೂತ್ಕೊಂಡು ಮಾತಾಡ್ಕೋಬೇಕು ಹೊರತು ಒಂದ್ಸರಿ ಇಬ್ಬರು ನಮ್ಮ ಹತ್ರ ಕರೆಸಿ ಮಾತಾಡ್ಬೇಕು ಅಂತ ಇದ್ದೀವಿ. ಏನು ಹೇಳ್ತೀರಿ? ಏನೋ ಒಂದಿಷ್ಟು ಹೆಣ್ಣು ಗಂಡು ಕೊಡಿಸಿ ಮದುವೆ ಮಾಡಿಸ್ಬಿಡೋಣ ಅಂತ ಇದೀವಿ, ಆವಾಗಲಾದ್ರೂ ಸರಿ ಹೋಗುತ್ತೆ ಅಂತ ಹೇಳಿ. ಎಲ್ಲ ಮಾವ ಮಾವ ಅಳಿಯ ಇವರೆಲ್ಲ. ಮತ್ತು ಮಾವ ಅಳಿ, ಮತ್ತು ಮಹಾಭಾರತದಲ್ಲಿ ಪಾಂಡವರು ಕೌರವರು ಸಂಬಂಧಿಕರೇ ತಾನೆ, ಅವರೇ ತಾನೇ ಹೊಡೆದಾಡಿರೋದು, ಬೇರೆ ಏನಲ್ಲ, ಶತ್ರು ಬೇರೆ ಶತ್ರುಗಳೇನಲ್ವಲ್ಲ. ಹಾಗಾಗಿಬಿಟ್ಟಿದೆ ಇಬ್ಬರದವ. ಈಗ ಒಳ್ಳೆ ಕಾಲ ಬಂದಿದೆ. ಈ ಕಾಲದಲ್ಲಿ ಪರಸ್ಪರ ಇನ್ನು ಮುಂದೆ ಇಲ್ಲಿ ಹರೀಶು ಇರ್ಬೋದೇನೋ, ಇದೆಯಪ್ಪ ಹರೀಶ್, ಇದೆಯಾ? ಇದೆಯಾ? ನಿನಗೂ ನಾವು ಆದೇಶ ಮಾಡೋದು ಏನು ಕಾರಣಕ್ಕೂ ಇನ್ನು ಮುಂದೆ ಭಾಳ ಮನಸ್ಸು ಮೊನ್ನೆ ನೋಡಿದ್ವಿ, ಪ್ರಭಾ ಮಲ್ಲಿಕಾರ್ಜುನ ನಮಗೆ ತೋರಿಸಿದ್ರು ಕೆಲವು ದಿನ ಮಾತುಗಳನ್ನು. ನಾವು ಬರೀ ಬಾಯಿ ಮಾತು ಹೇಳಿದ ಸಾಧ್ಯ ಸಲ್ಲ. ನೀನು ಇನ್ನು ಮುಂದೆ ಯಾವ ಕಾರಣಕ್ಕೂ ಸಹ ಏನು ಕೆಟ್ಟ ಮಾತುಗಳನ್ನು ಫ್ಯಾಮಿಲಿ ಬಗ್ಗೆ ಮಾತಾಡಬಾರ್ದು. ನಿನ್ನದು ಏನೇ ಇದ್ರು ಬಾ ನಮ್ಮ ಹತ್ರ, ಹಾಸಿಗೆ ಬಾ, ಯಾವ ಕಾರಣಕ್ಕೂ ಬಾ ಇಲ್ಲಿ, ಅಡ್ಬಿಡು ಬಾ ಅಡ್ಬಿಡು. ಈತನ ದೊಡ್ಡ ಗುಣ ಇದೆ, ದೊಡ್ಡ ತಡಿ ಹೇಳ್ ತಡಿ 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 ದೊಡ್ಡ ಗುಣ ಇದೆ, ಬಾಯಲ್ಲಿ ಹೇಳ್ತೀನಿ, ಬಾಯಲ್ಲಿ ಹೇಳ್ತೆ ಕೇಳು, ಹೇಳ್ತೆ ಕೇಳು. ಈ ಒಂದೊಂದು ದೊಡ್ಡ ಗುಣ ಇದೆ, ಅದನ್ನು ಮೊದಲು ಹೇಳ್ತೀವಿ. ಸಾವಿರದ ಒಂಬೈನೂರ ತೊಂಬತ್ನಾಲ್ಕರಲ್ಲಿ ಐದು ಕ್ಷೇತ್ರಗಳನ್ನು ನಾವು ಆಯ್ಕೆ ಮಾಡಿಕೊಂಡು ನಾವು ಯಾರ್ಯಾರಿಗೆ ಓಟ್ ಕೊಡಬೇಕು ಅಂತ ಹೇಳಿ ಸರ್ವಸಮ್ಮತಿಯಿಂದ ಕ್ಯಾಂಡಿಡೇಟ್ ಅನೌನ್ಸ್ ಮಾಡಿದಾಗ ನೀವೆಲ್ಲರೂ ಸಹ ಗೆಲ್ಲಿಸಿದ್ರಿ. ಅದು ನಮಗೊಂದು ಸತ್ವ ಪರೀಕ್ಷೆ ಆಗಿತ್ತು, ಜಾತ್ಯತೀತ ಪಕ್ಷಾತೀತ ಅನ್ನೋ ಒಂದು ನಿಲುವು ತಗೊಂಡಿದ್ವಿ. ಈಗ ಹರಿಹರ ಕ್ಷೇತ್ರದಲ್ಲಿ ನಮ್ಮ ಶಿಷ್ಯ ಹರೀಶ್ನೇ ನಿಂತಿದ್ರಿಂದ ನಮ್ಮ ಮೇಲೆ ಜಾತಿ ಜಾತಿ ಪಕ್ಷ ಬರುತ್ತೆ ಅಂತ ತಿಳ್ಕೊಂಡು ನಾವು ಇವನಿಗೆ ಟಿಕೆಟ್ ನಾವು ಅನೌನ್ಸ್ ಮಾಡಲಿಲ್ಲ. ಇವನಾಗ ಎಷ್ಟೇ ಅಸಮಾಧಾನ ಆಗಿದ್ರು ಸಹ ಈಗಲೂ ಮಠದ ಶಿಷ್ಯನಾಗಿ ಬಂದು ನಮಗೆ ನಮಸ್ಕರಿಸ್ತಾನೆ. ಇದು ದೊಡ್ಡ ಗುಣ ಇದು. ಇನ್ಯಾರಾದರೂ ಆಗಿದ್ರೆ ಏ ನಿಮ್ಮ ಸ್ವಾಮಿಗಳು ಹೋಗ ನನಗೆ ವಿರುದ್ಧ ಮಾಡಿದ್ದಾರೆ ಅಂತ ಹೋಗ್ತಿದ್ರು, ತಿಳಿತೆ. ಆದ್ರೆ ಹರೀಶ ನಾವೆಷ್ಟೇ ಅವತ್ತು ಘೋಷಣೆ ಮಾಡದೇ ಇದ್ರು ಕೂಡ ಅವನು ಸೋತ್ರು ಸಹ ಈಗಲೂ ಪಟ್ಟ ಶಿಷ್ಯನಾಗಿ ನಮ್ಮ ಹತ್ರ ಬರ್ತಾನೆ. ಅದಕ್ಕೆ ನಾನು ನಿನ್ನ ನಿಮ್ಮನ್ನು ಅಭಿನಂದಿಸ್ತೀನಿ. ನಮಸ್ಕಾರ ಮಾಡು. ಬಾಯಲ್ಲಿ ಬಾಯಲ್ಲಿ ಇನ್ನು ಮುಂದೆ ಮ ನಾವು ನೋಡಿದ್ದೀವಿ ವಾಟ್ಸಾಪ್ಗಳಲ್ಲಿ, ಎಚ್ ಕೆ ಪಾಟೀಲ್ರಿಗೂ ಮಾತಾಡಿದ್ದೀವಿ. ಇನ್ನು ವಾಟ್ಸಾಪ್ಗಳಲ್ಲಿ ಯಾರು ಇನ್ನೊಬ್ಬರನ್ನ ಏನೋ ಮಾನ ಕಳೀತಕ್ಕಂಥ ಸುದ್ದಿಗಳೇ ಬರಬಾರ್ದು ಅಂತ ನಾವೀಗ ಎಚ್ ಕೆ ಪಾಟೀಲ್ ಹೇಳಿದ್ದೀವಿ. ನೀವು ವಿರೋಧ ಪಕ್ಷದವರು ಸಹ ಅವ್ರು ನೀವು ನೇತಾರರಾಗಿದ್ದೀರಿ, ಸಹಕರಿಸಬೇಕು. ಇನ್ನು ಯಾರೇ ಆರೋಪಗಳು ಮಾಡಿದರೆ ಆ ಆರೋಪಗಳು ಅದ್ರ ಬಗ್ಗೆ ಸರಿಯಾದ ಶಿಕ್ಷೆ ಆಗ್ಬೇಕು ಅವರಿಗೆ. ಕೆಟ್ಟ ಕೆಟ್ಟ ಶಬ್ದಗಳನ್ನು ಬಳಸ್ತಾ ಇದ್ದಾರೆ ವಾಟ್ಸಾಪ್ನಲ್ಲಿ. ಹೇಗೆ ಇದರಲ್ಲಿ ಪತ್ರಿಕೆಯಲ್ಲಿ ಒಂದು ಇದಿದೆಯಲ್ಲ, ಏನಂತಾರೆ ಮರ ಮರ ಏನೋ ಏನಂತಾರೆ ಎಥಿಕ್ಸ್ ಅಂತ, ಎಥಿಕ್ ಕೋಡ್ ಅಂತ ಇದೆಯಲ್ಲ, ಹಾಗೆ ವಾಟ್ಸಾಪಿಗೂ ಈ ಏನು ಎಲೆಕ್ಟ್ರಾನಿಕ್ ಮೀಡಿಯಾಕ್ಕೂ ಒಂದು ತರಬೇಕು. ಅಂಥದ್ದೊಂದು ಆ್ಯಕ್ಟ್ ಮಾ ಬಿಲ್ ತಂದು ಪಾಸ್ ಮಾಡಿದರೆ ತುಂಬ ಸಮಾಜಕ್ಕೆ ಅನೇಕ ಸಂಸಾರಗಳು ಉಳ್ಕೊಳ್ತವೆ. ಅನೇಕ ಸಂಸಾರಗಳು ಹಾಳಾಗಿರೋದೇ ವಾಟ್ಸಾಪ್ನಿಂದ. ಅದಕ್ಕೆ ನೀನು ಸಪೋರ್ಟ್ ಮಾಡಬೇಕು, ತಿಳಿತಪ್ಪ. ಕಾಂಗ್ರೆಸ್ ಮಾಡ್ತೀವಿ ಬಿಲ್ಲು ಅಂತ ಹೇಳಿದರೆ ನೀನು ಸಪೋರ್ಟ್ ಮಾಡಬೇಕು, ವಿರೋಧ ಮಾಡಬಾರದು, ತಿಳಿತೆ. ಇನ್ನು ಮುಂದೆ ನೀನು ಅಷ್ಟೇ ಮಲ್ಲಿಕಾರ್ಜುನ, ನೀನು ಅಷ್ಟೇ ಅಪ್ಪ. ಅವನ ಬಗ್ಗೆ ನಮ್ಮ ಮಲ್ಲಿಕ ಮಲ್ಲಿಕಾರ್ಜುನ ಸ ಇದಾರಲ್ಲ ಸಂಸದರು, ಅವರಿವರು ಹಾವು ಮುಂಗ್ಸಿ ಇದ್ದಂಗೆ. ಹಾವು ಮುಂಗ್ಸಿ, ನೀವು ಹಾವು ಮುಂಗ್ಸಿ ಆಗೋದು ಬೇಡ. ಎಲ್ಲ ನೀವು ಸಂಬ ಸಂಬಂಧಿಕರು ಏನಾದರೂ ಮಾಡಿ ನಾವು ಪ್ರಪೋಸ್ ಮಾಡ್ತೀವಿ ಯಾರನ್ನಾರೇ ಮದುವೆ, ನೀವು ಮದುವೆ ಯಾರಾರ ಮಕ್ಕಳಿಗೆ ಮಾಡ್ತೀವಿ. ಸಂಬಂಧಿಕರಾಗಿ ಒಳ್ಳೆ ಸಂಬಂಧವನ್ನು ಉಳಿಸ್ಕೊಳ್ಳಿ ಅಂತ ನಾವು ಹೇಳ್ತೀವಿ. ನಮಸ್ಕಾರ ಮಾಡು, ಬಹಳ ಸಂತೋಷ. ಬಾಯಲ್ಲಿ ಮಾಡಿ ನೀನು ಬಾ ಬಾ ಬಾ, ನಮಸ್ಕಾರ ಮಾಡ್ಬೇಕು. ಬಾಳಪ್ಪ ಇಲ್ಲಿ, ಬಾಯಲ್ಲಿ ಬಾಯಲ್ಲಿ ಬಾ, ಮಾಡು. ಬಾರಪ್ಪ, ಮಾಜಿ ಸಂಸದ, ಮಾಜಿ ಸಂಸದ, ಬಾ ಇಲ್ಲಿ, ಬಾ, ಬಾ. ನಮಸ್ಕಾರ ಮಾಡು, ನಮಸ್ಕಾರ ಮಾಡು, ಹ್ಮ್ ಮಾಡು ಮಾಡು. Bhadravati Taralabalu Hunnime ನಿಜವಾಗಿಯೂ ಯಶಸ್ವಿ ಆಯಿತು ಅಂತ ನಾವು ಘೋಷಣೆ ಮಾಡ್ತೇವೆ. ಇಷ್ಟು ಮಾತುಗಳನ್ನು ಹೇಳಿ ಅವರೆಲ್ಲ ವಾಪಸ್ ಹೋಗ್ಬೇಕಾಗಿದೆ ಬೆಂಗಳೂರಿಗೆ, ಬೆಂಗಳೂರಿಗೆ ಅವ್ರನ್ನ ಬೀಳ್ಕೊಡ್ತಾ ಇದ್ರು. ನೀನು ಮಾತ್ರ ಕುತ್ಕೋಬೇಕು, ಕುತ್ಕೋಬೇಕು.